ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದರೆ ಲಲಿತಾ ಜ್ಯುವೆಲರಿ ಮಾರ್ಟಲ್ಲಿ ನಾನೊಂದು ಗೋಲ್ಡ್ ಸ್ಕೀಮ್ ಹಾಕಿದ್ದೀನಿ, ಅಂದರೆ ಗೋಲ್ಡ್ ಚೀಟಿ. ಅದನ್ನು ಕಟ್ಟೋದಕ್ಕೆ ಹೋಗಿದ್ದೆ, ಆಗ ಒಂದು ವಿಡಿಯೋ ಮಾಡಿದ್ದೆ. ಇದ್ರದ್ದು ಫುಲ್ ಡೀಟೇಲ್ ಬೇಕು ಅಂದರೆ ಕೇಳಿ ಅಂತ ಹೇಳಿದ್ದೆ. ಹಾಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು ಕೆಲವೊಬ್ಬರು, ಅದರದ್ದು ಫುಲ್ ಇನ್ಫಾರ್ಮೇಷನ್ ಕೊಡಿ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರೋದು ಇದು ಲಲಿತಾ ಜ್ಯುವೆಲರಿ ಮಾರ್ಟಲ್ಲಿ ಒಂದು ನಾನು ಗೋಲ್ಡ್ ಚೀಟಿನ ಹಾಕಿದ್ದೀನಿ. ತುಂಬಾ ಬೆನಿಫಿಟ್ ಇರೋ ಅಂಥ ಚೀಟಿ ಇದು. ಏನಪ್ಪ ಬೆನಿಫಿಟ್ಟು ಏನು ಅಂತ ಎಲ್ಲ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಫ್ರೀ ಸಬ್ಸ್ಕ್ರೈಬ್ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಗೋಲ್ಡ್ ಸ್ಕೀಮ್ ಏನಿದೆ ನೋಡಿ, ಇದು ಫ್ರೀ ಆ್ಯಂಡ್ ಫ್ಲೆಕ್ಸಿ ಅಂತ ಹನ್ನೊಂದು ತಿಂಗಳ ಆಭರಣ ಖರೀದಿ ಯೋಜನೆ ಅಂತ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟು ವೇಸ್ಟೇಜ್ ಇರೋದಿಲ್ಲ. ಈ ಒಂದು ಸ್ಕೀಮಲ್ಲಿ ನಮಗೆ ಯಾವುದೇ ರೀತಿ ವೇಸ್ಟೇಜ್ ಕೊಡೋದಿಲ್ಲ, ಕೊಡೋ ಹಾಗಿಲ್ಲ. ಅದೇ ಹೊರಗಡೆ ನಾವು ಹೋಗಿ ಚೀಟಿ ತೊಗೊತೀವಿ ಅಂದರೆ ಎಷ್ಟೆಲ್ಲ ವೇಸ್ಟೇಜ್ ಹಾಕ್ತಾರಲ್ವ, ಇಲ್ಲಿ ಝೀರೋ ಪರ್ಸೆಂಟ್ ವೇಸ್ಟೇಜು. ಹಾಗೆ ಇವರಲ್ಲಿ ಮೇಕಿಂಗ್ ಕೂಡ ಇರೋದಿಲ್ಲ. ಮೇಕಿಂಗ್ ಚಾರ್ಜಸ್ ಏನು ಮಾಡ್ತಾರೆ, ಹೊರಗಡೆ ಎಲ್ಲ ನಾವು ಒಡವೆನ ಮಾಡಿಸ್ತೀವಿ ಅಂದರೆ ಅಲ್ಲಿ ನಮಗೆ ವೇಸ್ಟೇಜು ಮೇಕಿಂಗು ಅಂತ ಎಲ್ಲ ಎಕ್ಸ್ಟ್ರಾ ಅಮೌಂಟ್ನ ಹಾಕ್ತಾರೆ. ಬಟ್ ಇವರಲ್ಲಿ ಈ ಒಂದು ಸ್ಕೀಮ್ ಮೂಲಕ ನಾವು ಗೋಲ್ಡನ್ನ ತೊಗೊಳೋದಕ್ಕೆ ಹೋದರೆ ನಮ್ಗೆ ಯಾವುದೇ ರೀತಿ ವೇಸ್ಟೇಜು ಮೇಕಿಂಗ್ ಏನೂ ಇರೋದಿಲ್ಲ. ನೋಡಿ, ಚಿನ್ನದ ಬೆಲೆ ಹೆಚ್ಚಾದರೂ ಚಿ ನಿಮಗೆ ಲಾಭ, ಕಡಿಮೆ ಆದರೂ ನಿಮಗೆ ಲಾಭ ಅಂತೆಲ್ಲ ಅವರು ಹಾಕಿದ್ದಾರೆ. ಇದೊಂದು ಅವರು ಅಡ್ವರ್ಟೈಸ್ಮೆಂಟ್ಗೆ ಮಾಡಿರ್ತಾರಲ್ಲ ಆ ಥರ. ಹಾಗೆ ನಾನು ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೆಲ್ಲ ನಮಗೆ ಬೆನಿಫಿಟ್ ಇದೆ ಏನು ಅಂತ. ಇಲ್ಲಿ ನಾನು ಯಾವ ರೀತಿ ಕಟ್ಟೋದು ಕಂತು ಅಂತ ಕೂಡ ನೋಡಿ. ಇದು ನಾವು ತಿಂಗಳ ತಿಂಗಳ ಕಟ್ಟ ಅಂಥದ್ದು ನೋಡಿ. ಚಿಕ್ಕ ಕಂತುಗಳು ಸಾವಿರ, ಸಾವಿರದ ಐನೂರು, ಎರಡು ಸಾವಿರ, ಎರಡೂವರೆ ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಸಾವಿರ ಹಿಂಗೆಲ್ಲ ಕಟ್ಕೊಂಡು ಹೋಗ್ಬೋದು. ತಿಂಗ್ಳಿಗೆ ನಾವು ತಿಂಗ್ಳಿಗೆ ಇಷ್ಟಿಷ್ಟು ಅಮೌಂಟ್ನ ಅಂತ ಕಟ್ಬೋದು. ನೀವು ಸಾವಿರದಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು. ಮೊದಲು ಐನೂರು ರೂಪಾಯಿಂದ ಕೂಡ ಇತ್ತು, ಈಗ ಐನೂರು ರೂಪಾಯಿಗೆ ಏನು ಬರೋದಿಲ್ಲ ಅಲ್ವಾ, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ದಾರೆ, ಸಾವಿರ ರೂಪಾಯಿಂದ ಮಾಡಿದ್ದಾರೆ. ನಾನು ಮೊದಲು ಐನೂರು ರೂಪಾಯಿಯಿಂದ ಕೂಡ ಅಲ್ಲಿ ಚೀಟಿನ ಹಾಕಿದ್ದೀನಿ. ಇದರಲ್ಲಿ ಯಾವ ರೀತಿ ಇದನ್ನು ಏನು ಅಂತ ಫುಲ್ ಎಕ್ಸ್ಪ್ಲೈನ್ ಮಾಡಿ ನಾನು ಹೇಳ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದರಲ್ಲಿ ಗೊತ್ತಾ, ಮಾಸಿಕ ಕಂತುಗಳಲ್ಲಿ ಚಿನ್ನವಾಗಿಯೂ ಗ್ರಾಮ್ಗಳಲ್ಲಿ ಹಣವಾಗಿಯೂ ಉಳಿತಾಯ ಮಾಡಿಕೊಳ್ಳಬಹುದು. ಹೇಗೆ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನೀವು ಫಸ್ಟ್ನೇ ತಿಂಗಳು ನಾವು ಅಮೌಂಟ್ನ ಕಟ್ತೀವಿ, ಎರಡೂವರೆ ಸಾವಿರ ರೂಪಾಯಿ ಕಟ್ತೀವಿ. ಅದರಲ್ಲಿ ಅಮೌಂಟ್ ಬಂದು ನಮಗೆ ಆರು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ ಗೋಲ್ಡ್. ಆ ಅಮೌಂಟ್ಗೆ ನಮಗೆ ಗೋಲ್ಡ್ ಬಂದು ನೋಡಿ, ಅಂದರೆ ಗೋಲ್ಡ್ ರೇಟು ಆರು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಅಂದರೆ ಎರಡೂವರೆ ಸಾವಿರ ರೂಪಾಯಿಗೆ ನಮಗೆ ಗೋಲ್ಡ್ ಬಂದು ಮುನ್ನೂರ ತೊಂಬತ್ತಾರು ಮಿಲಿ ಬರುತ್ತೆ. ಟೋಟ್ ಓಕೆನಾ? ಟೋಟಲ್ಲು ಅಮೌಂಟ್ ಬಂದು ಎರಡು ಸಾವಿರದ ಐನೂರು ನಾವು ಕಟ್ಟಿರ್ತೀವಿ, ಇದನ್ನು ಕೂಡ ಆ್ಯಡ್ ಮಾಡಿರ್ತಾರೆ, ಇಷ್ಟು ಅಮೌಂಟ್ ಇರುತ್ತೆ. ನೆಕ್ಸ್ಟ್ ಮಂತ್ ಕಟ್ತೀವಿ, ಅಂದರೆ ಪ್ರತಿ ತಿಂಗಳು ಕಟ್ಟಬೇಕು, ಹನ್ನೊಂದು ತಿಂಗಳವರೆಗೂ ಕಟ್ಟಬೇಕು. ಇಲ್ಲಿ ಫುಲ್ ಅವ್ರು ಎಕ್ಸಾಂಪಲ್ ಕೊಟ್ಬಿಟ್ಟಿದ್ದಾರೆ ಹೇಗೆ ಏನು ಅಂತ, ಹಾಗಾಗಿ ಇದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಫಸ್ಟ್ ಕಂತು ಎರಡೂವರೆ ನೋಡಿ, ಈ ರೀತಿ ಹನ್ನೊಂದು ತಿಂಗಳು ನಾವು ಕಟ್ಟಬೇಕಾಗುತ್ತೆ. ಎರಡನೇ ತಿಂಗಳು ಕೂಡ ನಾವು ಎರಡೂವರೆ ಸಾವಿರನ ಕಟ್ತೀವಿ. ಆಗ ನಮಗೆ ಗೋಲ್ಡ್ ರೇಟ್ ಬಂದು ನಾ ಆರು ಸಾವಿರದ ನಾಲ್ನೂರು ರೂಪಾಯಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಆಗ ನಮಗೆ ಗೋಲ್ಡ್ ಬಂದು ಮುನ್ನೂರ ತೊಂಬತ್ತು ಮಿಲಿಗ್ರಾಮ್ ಬರುತ್ತೆ, ಮುನ್ನೂರ ತೊಂಬತ್ತು ಮಿಲಿಗ್ರಾಮ್ ಬರುತ್ತೆ. ಅದು ಎರಡು ಸಾವಿರ ಏನು ಕಟ್ಟಿರ್ತೀವಿ, ಎರಡೂವರೆ ಸಾವಿರ ಅದು ಹಾಗೆ ಇರುತ್ತೆ. ಹಾಗೆ ನೆಕ್ಸ್ಟು ಮೂರನೇ ಕಂತಲ್ಲಿ ಎರಡೂವರೆ ಸಾವಿರ ಕಟ್ಟಿದಾಗ ಅವತ್ತು ರೇಟ್ ಬಂದು ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇರುತ್ತೆ, ಅಂದರೆ ಇನ್ನೂ ಐವತ್ತು ರೂಪಾಯಿ ಕಮ್ಮಿ ಆಗಿರುತ್ತೆ. ಆವಾಗ ನಮಗೆ ಗೋಲ್ಡ್ ಎಷ್ಟು ಬರುತ್ತೆ, ಮುನ್ನೂರ ತೊಂಬತ್ತ್ಮೂರು ಮಿಲಿಗ್ರಾಮ್ ಬರುತ್ತೆ. ನೆಕ್ಸ್ಟ್ ನಾಲ್ಕನೇ ತಿಂಗಳಲ್ಲಿ ಇನ್ನೊಂದು ಜಾಸ್ತಿ ಆಗಿರುತ್ತೆ, ಆರು ಸಾವಿರದ ನಾಲ್ನೂರ ಐವತ್ತಾಗಿರುತ್ತೆ ಅಂದ್ಕೊಳ್ಳಿ. ಆಗ ಮೂರು ಮುನ್ನೂರ ಎಂಬತ್ತೇಳು ಮಿಲಿಗ್ರಾಮ್ ಬರುತ್ತೆ ನಮಗೆ. ಈ ರೀತಿ ಎಷ್ಟು ನಾವು ಅಮೌಂಟ್ನ ಕಟ್ತೀವಿ ಅಷ್ಟು ಬೆಲೆಗೆ ಎಷ್ಟು ನಮಗೆ ಗೋಲ್ಡ್ ಬರುತ್ತೆ ಅದಷ್ಟನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಿಕೊಡ್ತಾರೆ. ಈ ರೀತಿ ಒಂದು ಪ್ಲ್ಯಾನು. ಲಾಸ್ಟಲ್ಲಿ ನೋಡಿ ನಾವು ಕಟ್ತೀವಲ್ವ ಎರಡೂವರೆ ಸಾವಿರ, ಆಗ ನಮಗೆ ಟೋಟಲ್ಲು ಗ್ರಾಮ್ ಬಂದು ನಮಗೆ ನಾಲ್ಕು ಗ್ರಾಮು ತೊಂಬತ್ತಾರು ಮಿಲಿಗ್ರಾಮ್ ಬಂದಿರುತ್ತೆ, ನಾಲ್ಕು ಗ್ರಾಮ್ ತೊಂಬತ್ತಾರು ಮಿಲಿ ಇಷ್ಟು ನಮಗೆ ಗೋಲ್ಡ್ ಬಂದಿರುತ್ತೆ. ಅಮೌಂಟ್ ಬಂದು ನೋಡಿ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಟೋಟಲ್ ನಮ್ಮದು. ನಮ್ಮದು ಟೋಟಲ್ ಅಮೌಂಟ್ ಬಂದು ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ. ಟೋಟಲ್ ಗ್ರಾಮ್ ಬಂದು ನಾಲ್ಕು ಸಾವ ನಾಲ್ಕು ಗ್ರಾಮು ತೊಂಬತ್ತಾರು ಮಿಲಿ ಇಷ್ಟು ಒಡವೆ ಬಂದಿರುತ್ತೆ. ನಾವು ಅವತ್ತಿನ ರೇಟ್ ಇವಾಗ ಏಳು ಸಾವಿರದ ಲಾಸ್ಟಲ್ಲಿ ಹನ್ನೊಂದು ತಿಂಗಳಲ್ಲಿ ನೋಡಿ ನಮಗೆ ಏಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ ಅವತ್ತಿನ ಗೋಲ್ಡ್ ರೇಟು. ಅವತ್ತಿಗೆ ನಮಗೆ ಎರಡೂವರೆ ಸಾವಿರಕ್ಕೆ ಮುನ್ನೂರ ನಲ್ವತ್ನಾಲ್ಕು ಮಿಲಿಗ್ರಾಮ್ ಬಂದಿದೆ. ನಿಮಗೆ ಟೋಟಲ್ ನಾವು ತೊಗೊಂಡೋವಾಗ ನಮ್ಗೆ ಇನ್ನೂ ಕಮ್ಮಿ ಆಯಿತು ಅಂದ್ಕೊಳ್ಳಿ, ಇನ್ನು ಇವಾಗ ಆರು ಸಾವಿರ ಆಯಿತು ಅಂದ್ಕೊಳ್ಳಿ ಗೋಲ್ಡ್ ರೇಟು, ಅಷ್ಟೊಂದು ಕಮ್ಮಿ ಆಗೋದಿಲ್ಲ ಆಯಿತು ಅಂದ್ಕೊಳ್ಳಿ. ಆಗ ಆರು ಸಾವಿರ ಆದಾಗ ನಮಗೆ ಈ ಅಮೌಂಟ್ಗೆ ಇನ್ನೂ ಜಾಸ್ತಿ ಗೋಲ್ಡ್ ಬರುತ್ತೆ. ನಮಗೆ ಈ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಏನಿರುತ್ತೆ ಇದಕ್ಕೆ ಇನ್ನೂ ಜಾಸ್ತಿ ಗೋಲ್ಡ್ ಬರುತ್ತೆ. ಆ ಥರ ಗೋಲ್ಡ್ ಬೇಕಾದ್ರೂ ತೊಗೋಬೋದು. ಈಗ ನಾಲ್ಕು ಗ್ರಾಮು ತೊಂಬತ್ತಾರು ಮಿಲಿ ಏನು ಬಂದಿದೆ ಇದಕ್ಕಿಂತ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿಗೆ ಇನ್ನೂ ಜಾಸ್ತಿ ಗೋಲ್ಡ್ ಬರುತ್ತೆ. ಅಂದರೆ ಅವತ್ತಿನ ರೇಟ್ಗೆ ಗೋಲ್ಡ್ ಕೂಡ ತೊಗೋಬೋದು, ಇಲ್ಲ ಇಲ್ಲೇನು ವೆಯ್ಟ್ ಬಂದಿರುತ್ತೆ ಈ ವೆಯ್ಟ್ ಕೂಡ ಬಂಗಾರ ತೊಗೋಬೋದು. ನಮಗೆ ಯಾವ ರೀತಿ ಬೇಕು ಅಂದ್ರೆ ಆ ರೀತಿ ಮಾಡ್ಕೋಬೋದು. ಹಾಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಹನ್ನೊಂದು ತಿಂಗಳ ಅಂದರೆ ಮುನ್ನೂರ ಮೂವತ್ತು ದಿನಗಳು ಮುಗಿದ ನಂತರ ವೇಸ್ಟೇಜ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ಖರೀದಿ ಮಾಡಬಹುದು. ನೀವು ಪಾವತಿಸಿದ ಹಣವನ್ನು ಚಿನ್ನವಾಗಿ ಕೂಡ ಉಳಿಸಿಕೊಳ್ಳಬಹುದು ಮತ್ತು ನಗವ ನಗದಾಗಿ ಕೂಡ ಉಳಿತಾಯ ಮಾಡಬಹುದು. ಎರಡರಲ್ಲಿ ನಿಮಗೆ ಯಾವುದು ಹೆಚ್ಚು ಲಾಭ ನೀಡುವುದೋ ಅದನ್ನು ಯೋಜನೆಯ ಕೊನೆಯಲ್ಲಿ ನೀವೇ ಲೆಕ್ಕಾಚಾರ ಮಾಡಿ ಎಣಿಸಿಕೊಳ್ಳಬಹುದು. ಈ ಯೋಜನೆಯ ಪೂರ್ತಿ ಅವಧಿಯಲ್ಲಿ ಚಿನ್ನದ ಬೆಲೆ ಹೆಚ್ಚು ಕಡಿಮೆಯಾದರೂ ನಿಮಗೆ ಅಧಿಕ ಭದ್ರತೆ ಲಭ್ಯವಾಗುತ್ತದೆ. ಕಾಲಮಿತಿ: ಈ ಯೋಜನೆಯು ಹನ್ನೊಂದು ತಿಂಗಳಿಗೆ ಮಾತ್ರ. ಕ್ರಮವಾಗಿ ಹನ್ನೊಂದು ತಿಂಗಳ ಕಂತುಗಳ ಹಣವನ್ನು ಪಾವತಿಸಬೇಕು. ನಿಗದಿಪಡಿಸಿದ ದಿನಾಂಕಕ್ಕಿಂತ ಮುಂಚಿತವಾಗಿ ಅಡ್ವಾನ್ಸ್ ಆಗಿ ಮತ್ತು ಇತರ ದಿನಾಂಕಗಳಿಗೆ ಬದಲಾವಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅಂದರೆ ಇವಾಗ ಹನ್ನೊಂದು ತಿಂಗಳಿಗಿನ ಮೊದಲೇ ತಗೊಳ್ಳೋದಕ್ಕಾಗೋದಿಲ್ಲ, ಹನ್ನೊಂದು ತಿಂಗಳು ಆದಮೇಲೆ ನಾವು ತಗೋಬೇಕಾಗುತ್ತೆ. ಬಟ್ ಇದೊಂದು ಈ ಥರ ಬೆನಿಫಿಟ್ ಇರುತ್ತೆ. ನಾನು ಆಲ್ರೆಡಿ ಕಟ್ತಾ ಇದ್ದೀನಿ. ನಾನು ಮಂತ್ಲಿ ಫೈವ್ ಫೈವ್ ತೌಸಂಡ್ ಕಟ್ತಾ ಇದ್ದೀನಿ. ಬಟ್ ಈಗ ಗೋಲ್ಡ್ ರೇಟ್ ಜಾಸ್ತಿ ಇದೆ, ನಾನು ಫೈವ್ ತೌಸಂಡ್ ಕಟ್ತಾ ಇದ್ದೀನಲ್ವ. ನಂದು ಈಗ ಆಲ್ರೆಡಿ ತ್ರೀ ಮಂತ್ಸ್ ಆಗಿದೆ. ಈಗ ನಾನು ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಒಂದು ಎಕ್ಸಾಂಪಲ್ ಕೊಡಬೇಕಲ್ವಾ, ಸುಮ್ಮನೆ ಹೇಳಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಆಲ್ರೆಡಿ ಒಂದು ಟೂ ತ್ರೀ ಟೈಮ್ಸ್ ತೊಗೊಂಡಿದ್ದೀವಿ ನಾವಲ್ಲಿ ಗೋಲ್ಡ್ನ. ಹಾಗಾಗಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು ನಮಗೆ. ಹಾಗಾಗಿ ನಾನು ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ಕೆಲವೊಂದು ಷರತ್ತುಗಳೆಲ್ಲ ಹಾಕಿದ್ದಾರೆ, ಇವನ್ನೆಲ್ಲ ನೀವು ಓದ್ಕೋಬೋದು. ಮತ್ತು ನೀವು ಯಾರ ಹೆಸರಲ್ಲಿ ಗೋಲ್ಡ್ ಹಾಕಿರ್ತೀರ ಅವರ ಹೋಗ್ಬಿಟ್ಟು ಕಟ್ಬೋದು, ಮತ್ತು ಅಲ್ಲಿಗೆ ಹೋಗಿ ಕಟ್ಬೋದು, ಇಲ್ಲ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಕೋಬೋದು. ಇದು ನೋಡ್ರಿ, ಇದು ಪೇಮೆಂಟ್ ಮಾಡ್ತೀವಲ್ಲ, ಹಾಗಾಗಿ ಒಂದು ಮೆಂಬರ್ಶಿಪ್ ಕಾರ್ಡ್ ಕೊಡ್ತಾರೆ, ಈ ಕಾರ್ಡು. ಮತ್ತು ಅಲ್ಲೇನು ಅಂದರೆ ಜಿ ಎಸ್ ಟಿ ಇದ್ದೇ ಇರುತ್ತೆ ಅಲ್ಲಿ ಎಲ್ಲ. ನಾವು ಏನೇ ಒಂದು ಬಿಲ್ ಮಾಡಿಸ್ಲಿ ಅಲ್ಲಿ ಎಲ್ಲದಕ್ಕೂ ಜಿ ಎಸ್ ಟಿ ಕಟ್ಟಲೇಬೇಕು. ಇದು ಬ್ರಾಂಚ್ ಬಂದು ಮಲ್ಲೇಶ್ವರಮ್ಮು, ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ free get flexi gold jewellery scheme ಅಂತ ಇದು ಕಾರ್ಡೆಲ್ಲ ಹಾಕಿದ್ದಾರೆ. ಹಾಗೆ ಅಡ್ರೆಸ್ಸು ಎಲ್ಲ ಕೂಡ ಇದೆ. ನೆಕ್ಸ್ಟ್ ನೋಡಿ, ಇದು ನೋಡಿ ನಾನು ಕಟ್ಟಿರೋದನ್ನ ನಾನು ನಿಮಗೆ ಎಕ್ಸಾಂಪಲಾಗಿ ತೋರಿಸ್ತಾ ಇದ್ದೀನಿ. ಫಸ್ಟ್ ನೋಡಿ ಇಪ್ಪತ್ತೈದು ಎಂಟು ಇಪ್ಪತ್ನಾಲ್ಕು, ಈಗ ನಾನು ರೀಸೆಂಟಾಗಿ ಹಾಕಿರೋದು. ಅವತ್ತು ಗೋಲ್ಡ್ ರೇಟ್ ಬಂದು ಆರು ಸಾವಿರದ ಆರುನೂರ ತೊಂಬತ್ತರ ತೊಂಬತ್ತೈದು ರೂಪಾಯಿ ಇರುತ್ತೆ. ನಾನು ಟೋಟಲ್ ಅಮೌಂಟ್ ಬಂದು ಐದು ಸಾವಿರ ಕಟ್ಟಿದ್ದೀನಿ. ನನಗೆ ಗೋಲ್ಡ್ ಬಂದು ನೆಟ್ ಅಂದರೆ ಗೋಲ್ಡ್ ವೆಯ್ಟ್ ಬಂದು ಏಳ್ನೂರ ನಲವತ್ತೇಳು ಮಿಲಿಗ್ರಾಮ್ ಬಂದಿದೆ ನೋಡಿ. ಇದು ಅಂದರೆ ರಿಸಿಪ್ಟ್ ಎಲ್ಲ ಅವ್ರು ಹಾಕ್ಕೊಟ್ಟಿದ್ರಲ್ಲ ಅದು. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಅಂದರೆ ಒಂಬತ್ತನೇ ತಿಂಗಳ ಕಟ್ಟಿದಾಗ ನನಗೆ ಅವತ್ತು ಏಳು ಸಾವಿರದ ತೊಂಬತ್ತೈದು ರೂಪಾಯಿ ಆಗಿತ್ತು ಆಲ್ರೆಡಿ ಗೋಲ್ಡು. ಅವತ್ತು ಗೋಲ್ಡು ಅವತ್ತು ನನಗೆ ಐದು ಸಾವಿರಕ್ಕೆ ಏಳ್ನೂರ ಐದು ಮಿಲಿಗ್ರಾಮ್ ಬಂದಿದೆ. ಈ ರೀತಿ ಇನ್ನು ಜಾಸ್ತಿನೇ ಆಗ್ತಾ ಇರುತ್ತಲ್ವ ಗೋಲ್ಡ್ ರೇಟ್, ಇನ್ನು ಎಂದೂ ಕಮ್ಮಿ ಆಗೋದಿಲ್ಲ, ಜಾಸ್ತಿನೇ ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ಸರಿ ಹತ್ತನೇ ತಿಂಗಳಲ್ಲಿ ಕಟ್ಟಿದಾಗ ನನಗೆ ಐದು ಸಾವಿರ ಕಟ್ಟಿದಾಗ ಅವತ್ತು ಗೋಲ್ಡ್ ರೇಟ್ ಬಂದು ಏಳು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಇತ್ತು. ಅವತ್ತು ನನಗೆ ಆರುನೂರ ಎಪ್ಪತ್ತೊಂಬತ್ತು ಮಿಲಿಗ್ರಾಮ್ ಬಂದಿದೆ. ಈಗ ಗೋಲ್ಡ್ ರೇಟ್ ಮತ್ತೆ ಕಮ್ಮಿ ಆಗಿದೆ, ಏಳು ಸಾವಿರದ ನೂರ ಎಷ್ಟು ಆಗಿದೆ, ಕಡಿಮೆ ಆಗಿದೆ. ಮತ್ತೀಗ ನಾನು ನವಂಬರ್ ಮಂತಲ್ಲಿ ಅಂದರೆ ಇಪ್ಪತ್ತೈದನೇ ತಾರೀಕು ಒಳಗೆ ಕಟ್ಟಬೇಕು ನಾವು. ನೋಡೋಣ ಯಾವಾಗಾದರೆ ಟೈಮ್, ಇನ್ನೂ ಟೈಮ್ ಇದೆ. ನಾಲ್ಕನೇ ತಿಂಗಳಾಗ ಕಟ್ಟಿದಾಗ ನನಗೂ ಕೂಡ ಅಷ್ಟೇ ಇವತ್ತು ರೇಟ್ ಏನಿರುತ್ತೆ ಆ ರೇಟ್ ಹಾಕ್ತಾರೆ ಇಲ್ಲಿ. ಹಾಗೆ ಐದು ಐದು ಸಾವಿರ ರೂಪಾಯಿಗೆ ನನಗೆ ಎಷ್ಟು ಗೋಲ್ಡ್ ಬರುತ್ತೆ ಅದನ್ನು ಇಲ್ಲಿ ಎಂಟ್ರಿ ಮಾಡ್ತಾರೆ. ಈ ರೀತಿ ಮಾಡಿ ಕೊಡ್ತಾರೆ. ಹಾಗೆ ಮಂತ್ಲಿ ಮಂತ್ಲಿ ಕೂಡ ಅಷ್ಟೇ ರಿಸಿಪ್ಟ್ ಕೂಡ ಕೊಡ್ತಾರೆ. ಅಲ್ಲಿ ಏನು ಮಂತ್ಲಿ ನಾವು ಅಮೌಂಟ್ ಕಟ್ತೀವಲ್ವ ಅದಕ್ಕೆ ರಿಸಿಪ್ಟ್ ಕೂಡ ಹಾಕ್ಬಿಟ್ಟು ಕೊಡ್ತಾರೆ. ಇಲ್ಲೂ ಕೂಡ ಹಾಕಿರ್ತಾರೆ ಗೋಲ್ಡ್ ರೇಟ್ ಏನಿರುತ್ತೆ, ನಾವು ಅಮೌಂಟ್ ಎಷ್ಟು ಕಟ್ಟಿರ್ತೀವಿ, ಅದಕ್ಕೆ ಎಷ್ಟು ಗೋಲ್ಡ್ ಬಂದಿದೆ, ಪ್ರತಿಯೊಂದು ಕೂಡ ಇಲ್ಲಿ ಎಂಟ್ರಿ ಮಾಡಿ ಕೊಡ್ತಾರೆ. ಇದೊಂದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದು. ನೀವು ಯಾರಿಗಾದ್ರೂ ಒಂದು ಪ್ಲ್ಯಾನಿಂಗಲ್ಲಿ ಗೋಲ್ಡ್ನ ಸೇ ಅಥವಾ ಸೇವಿಂಗ್ ಮಾಡಬೇಕು ಅಥವಾ ಗೋಲ್ಡ್ ತೊಗೋಬೇಕು ಅಂದರೆ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾವಿವಾಗ ಹತ್ತು ಸಾವಿರ ಗ್ರೋ ಒಂದು ಹತ್ತು ಗ್ರಾಮ್ ಗೋಲ್ಡ್ ತೊಗೋಬೇಕು ಅಂದರೆ ಹತ್ತು ಗ್ರಾಮ್ಗೆ ಒಂದು ಗ್ರಾಮಷ್ಟು ವೇಸ್ಟೇಜ್ ಹೋಗುತ್ತೆ ನಮಗೆ. ಹಾಗೆ ಮೇಕಿಂಗ್ ಚಾರ್ಜ್ ಅಂತ ಹಾಕ್ತಾರೆ, ಈ ಥರ ಎಲ್ಲ ಇರುತ್ತೆ. ಬಟ್ ಈ ಥರ ನಾವು ಇನ್ವೆಸ್ಟ್ ಈ ಥರ ನಾವು ಮಂತ್ಲಿ ಮಂತ್ಲಿ ಕಟ್ಟೋದ್ರಿಂದ ನಮಗೆ ವೇಸ್ಟೇಜ್ ಏನಿರುತ್ತೆ ಆ ವೇಸ್ಟೇಜು ಕೂಡ ಉಳಿಯುತ್ತೆ. ವೇಸ್ಟೇಜು ಹತ್ತು ಗ್ರಾಮ್ಗೆ ಒಂದು ಗ್ರಾಮ್ ಹಾಕ್ತಾರೆ, ಕೆಲವೊಂದು ಒಡವೆಗೆ ಹದಿನೈದು ಗ್ರಾಮ್ ಈ ಥರ ಎಲ್ಲ ಹಾಕ್ತಾರೆ. ಹಾಗಾಗಿ ಆ ವೇಸ್ಟೇಜ್ ಎಲ್ಲ ಉಳಿಯುತ್ತೆ. ಮತ್ತು ನಮಗೆ ಸೇವಿಂಗ್ಸ್ ಮಾಡೋದು ಕೂಡ ಗೊತ್ತಾಗೋದಿಲ್ಲ. ಒಂದೇ ಸರಿ ನಾವು ಅಮೌಂಟ್ ಹಾಕಬೇಕು ಅಂದರೆ ತುಂಬಾ ನಮಗೂ ಕೂಡ ಹೊರೆ ಅನಿಸುತ್ತೆ. ಇವಾಗ ಒಂದೇ ಸರಿ ಲಕ್ಷ ಕಟ್ಟೋದಕ್ಕೂ ತಿಂಗಳ ತಿಂಗಳ ಹತ್ತು ಸಾವಿರ ಕಟ್ಕೊಂಡು ಹೋಗೋದಕ್ಕೂ ಡಿಫ್ರೆನ್ಸ್ ಇರುತ್ತಲ್ವ. ನಾವು ತಿಂಗಳ ತಿಂಗಳ ಒಂದು ಹತ್ತು ಸಾವಿರ ಇಲ್ಲ ಐದು ಸಾವಿರ ಈ ರೀತಿ ಕಟ್ಕೊಂಡು ಹೋಗೋದ್ರಿಂದ ನಮಗೆ ಗೊತ್ತೇ ಆಗೋದಿಲ್ಲ. ಮಂತ್ಲಿ ಮಂತ್ಲಿ ಕಟ್ತಾ ಇರ್ತೀವಿ, ಒಂದು ಸರಿ ಗೋಲ್ಡ್ನ ತೊಗೋಬೋದು. ಮತ್ತು ಗೋಲ್ಡ್ ರೇಟ್ ಕಮ್ಮಿ ಆಗಲಿ ಜಾಸ್ತಿ ಆಗಲಿ ಎರಡು ಯಾವುದೇ ರೀತಿ ಆದರೂ ಕೂಡ ನಮಗೆ ಇದರಲ್ಲಿ ಒಂದು ಬೆನಿಫಿಟ್ ಇದೆ. ಹಾಗಾಗಿ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಲಲಿತಾ ಜ್ಯುವೆಲ್ಸ್ ನಿಮ್ಗೆ ಎಲ್ಲಾದರೂ ಹತ್ರ ಇದ್ದರೆ ಶಾಪು, ನೀವೊಂದು ಚೀಟಿನ ಹಾಕ್ಕೊಳ್ಳಿ, ಬೆಟರ್ ಅಂತ ಅನಿಸುತ್ತೆ ನಿಮಗೆ. ಮಾಮೂಲಿ ಗೋಲ್ಡ್ ಅಂಗಡಿಲೆಲ್ಲ ಚೀಟಿ ಹಾಕ್ತಾರೆ, ಬಟ್ ಗೋಲ್ಡ್ ಅಂಗಡಿಲೆಲ್ಲ ಯಾವ ರೀತಿ ಗೊತ್ತಾ, ಗೋಲ್ಡ್ ಅಂಗಡಿಲೆಲ್ಲ ನಾವು ಹಾಕ್ತೀವಲ್ವ, ಹನ್ನೆರಡು ತಿಂಗಳು ಸ್ಕೀಮ್ ಇರುತ್ತೆ ಅಲ್ಲಿ. ಅಲ್ಲಿ ಯಾವ ರೀತಿ ಅಂದರೆ ಈಗ ಎರಡೂವರೆ ಸಾವಿರ ಕಟ್ಕೊಂಡು ಹೋಗ್ತೀವಿ ಅಂದ್ಕೊಳ್ಳಿ, ಹನ್ನೆರಡು ತಿಂಗಳು ಕಟ್ಟಬೇಕು. ಲಾಸ್ಟಲ್ಲಿ ಅವರು ಕೂಡ ಒಂದು ತಿಂಗಳದು ಆ್ಯಡ್ ಮಾಡ್ತಾರೆ, ಅವರು ಒಂದು ತಿಂಗಳದ್ದು ಹಾಕಿ ಕೊಡ್ತಾರೆ. ಆಗ ಮತ್ತೆ ಏನಪ್ಪ ಅಂದರೆ ಈ ರೇಟ್ ಏನಿರುತ್ತಲ್ವ, ಇವಾಗ ನೋಡಿ ನಾವು ಕಟ್ದಾಗೆಲ್ಲ ಈ ಥರ ರೇಟ್ ಹೆಚ್ಚು ಕಮ್ಮಿ ಆಗಿರುತ್ತೆ. ಬಟ್ ಇದೆಲ್ಲ ಹೋಗುತ್ತೆ, ಇದೇನು ಅಲ್ಲಿ ಕೌಂಟ್ ಆಗೋದಿಲ್ಲ. ಲಾಸ್ಟ್ ನಾವು ತೊಗೊಳ್ಳೋವಾಗ ಹನ್ನೊ ಹನ್ನೆರಡು ತಿಂಗಳು ಕಂಪ್ಲೀಟ್ ಆದಮೇಲೆ ತೊಗೊತೀವಲ್ವ, ಏಳು ಸಾವಿರ ಎಂಟು ಸಾವಿರ ಎಷ್ಟಾದರೂ ಆಗಿರಲಿ, ಅವತ್ತಿನ ರೇಟ್ ಏನಿರುತ್ತೆ ಆ ರೇಟ್ಗೆ ಕೊಡ್ತಾರೆ ಅವರು ಗೋಲ್ಡ್ನ. ಮತ್ತೇನು ಅಂದರೆ ಅವ್ರು ಯಾವುದೇ ರೀತಿ ವೇಸ್ಟೇಜ್ ಎಲ್ಲ ಮೈನಸ್ ಮಾಡೋದಿಲ್ಲ, ವೇಸ್ಟೇಜು ಮೇಕಿಂಗು ಎಲ್ಲನೂ ಕಟ್ಟಬೇಕು. ಹಾಗೆ ಲಾಸ್ಟಲ್ಲಿ ಏನು ರೇಟ್ ಇರುತ್ತೆ ನಾವು ತೊಗೊಳ್ಳೋ ದಿನ ಆ ರೇಟಲ್ಲಿ ನಮಗೆ ಅವರು ಒಡವೆನ ಕೊಡ್ತಾರೆ. ಅದು ಹನ್ನೆರಡು ತಿಂಗಳು ಕಟ್ಟಿರೆ ಮಾತ್ರನೇ ಅವರು ನಮಗೆ ಎಕ್ಸ್ಟ್ರಾ ಒಂದು ತಿಂಗಳದನ್ನ ಆ್ಯಡ್ ಮಾಡಿ ಕೊಡೋದು. ನಾವು ಹನ್ನೊಂದು ತಿಂಗಳು ಕಟ್ಟಿ ಆವಾಗಲೇ ಗೋಲ್ಡ್ನ ತೊಗೊತೀವಿ ಅಂದರೆ ಅವ್ರು ಒಂದು ತಿಂಗಳದ್ದು ಎಕ್ಸ್ಟ್ರಾ ಹಾಕೋದಿಲ್ಲ. ಹನ್ನೆರಡು ತಿಂಗಳು ಕಟ್ಟಿರೆ ಅವರು ಒಂದು ತಿಂಗಳದ್ದು ಎಕ್ಸ್ಟ್ರಾನ ಆ್ಯಡ್ ಮಾಡಿಬಿಟ್ಟು ಅವತ್ತು ತೊಗೊಳ್ಳೋ ದಿನ ಏನು ರೇಟ್ ಇರುತ್ತಲ್ವ ಆ ರೇಟ್ಗೆ ನಮಗೆ ಗೋಲ್ಡ್ನ ಕೊಡ್ತಾರೆ. ಮತ್ತು ವೇ ಮೇಕಿಂಗು ವೇಸ್ಟೇಜ್ ಎಲ್ಲ ಕೂಡ ಆ್ಯಡ್ ಮಾಡ್ತಾರೆ. ಹೊರ್ಗಡೆ ಎಲ್ಲ ಈ ರೀತಿ ಇರುತ್ತೆ. ಬಟ್ ಇಲ್ಲಿ ಒಂದಿದು ಬೆಸ್ಟ್ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ಸ್ಕೀಮ್ನ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೂ ಕೆಲವೊಂದು ದೊಡ್ಡ ದೊಡ್ಡ ಶಾಪಲ್ಲೆಲ್ಲ ಈ ಥರ ಸ್ಕೀಮ್ ಇರುತ್ತೆ, ಬಟ್ ಎಲ್ಲ ಒಳ್ಳೆ ಸ್ಕೀಮೇ ಇರುತ್ತೆ. ನಾವು ಜಾಸ್ತಿ ಗೋಲ್ಡ್ನ ತೊಗೊತೀವಿ ಅಂದರೆ ಚಿಕ್ಕ ಪುಟ್ಟ ಅಂಗಡಿಗಿನ್ನ ಈ ಥರ ದೊಡ್ಡ ಅಂಗಡಿಲಿ ಹೋಗಿ ತೊಗೊಂಡ್ರೆ ನಮಗೆ ಹಾಲ್ಮಾರ್ಕು ಚಿಹ್ನೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಕೂಡ ಒಳ್ಳೆ ಕ್ವಾಲಿಟಿ ಕೂಡ ಸಿಗುತ್ತೆ, ಹಾಗೆ ಒಳ್ಳೆ ನಮಗೆ ಏನು ಬೆನಿಫಿಟ್ ಕೂಡ ಸಿಗುತ್ತೆ. ಹಾಗೆ ಈ ಥರ ದೊಡ್ಡ ಅಂಗಡಿಗಳಿಗೆಲ್ಲ ಹೋದರೆ ಅವತ್ತಿನ ರೇಟ್ ಏನಿರುತ್ತೆ ಅದೇ ರೇಟ್ ಇರುತ್ತೆ. ಹಾಗೆ ವೇಸ್ಟೇಜು ಮೇಕಿಂಗು ಮತ್ತು ಜಿ ಎಸ್ ಟಿ ಬಿಲ್ ಎಲ್ಲ ಕೂಡ ಕರೆಕ್ಟಾಗಿರುತ್ತೆ. ಕೆಲವೊಂದು ಕಡೆ ರೇಟ್ ಕಮ್ಮಿ ಮಾಡ್ತಾರೆ ಚಿಕ್ಕ ಪುಟ್ಟ ಅಂಗಡೀಲಿ, ಬಟ್ ಅವರು ಪ್ಯೂರಿಟಿ ಏನು ಕೊಡ್ತಾರೆ ಅದು ಅಷ್ಟು ಪ್ಯೂರಿಟಿ ಇರೋದಿಲ್ಲ. ಆ ಥರ ಕೂಡ ಮೋಸ ಕೂಡ ಕೆಲವೊಂದು ಅಂಗಡೀಲಿ ಮಾಡ್ತಾರೆ, ಎಲ್ಲ ಅಂಗಡೀಲೂ ಮಾಡೋದಿಲ್ಲ. ಕೆಲವೊಂದು ಅಂಗಡೀಲಿ ನನಗೂ ಕೂಡ ಅನುಭವ ಆಗಿದೆ. ಅದು ಸೀಲೆಲ್ಲ ಹೊಡ್ಸಿರ್ತಾರೆ ನೈನ್ ಒನ್ ಸಿಕ್ಸ್ ಅಂತ ಎಲ್ಲ ಬರೆದು, ಬಟ್ ಅದು ನೈನ್ ಒನ್ ಸಿಕ್ಸ್ ಇರೋದಿಲ್ಲ, ಕಡಿಮೆ ಕ್ವಾಲಿಟಿ ಇರುತ್ತೆ. ಅದನ್ನು ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಸೀಲ್ ಕೂಡ ಇರುತ್ತೆ, ಸೀಲ್ ಹೊಡೆಯೋ ಆಗಿಲ್ಲ, ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಇಲ್ಲ ಅಂದರೆ. ಬಟ್ ಎಲ್ಲ ಕೂಡ ಮೋಸ, ಎಲ್ಲೋದ್ರೂ ಕೂಡ ಈಗ ಮೋಸ ಜಾಸ್ತಿ. ಅದು ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಇರೋದಿಲ್ಲ ಬಂಗಾರ, ಆದರೂ ಕೂಡ ಆಲ್ಮಾರ್ಕ್ ಸೀಲೆಲ್ಲ ಒತ್ತಿರ್ತಾರೆ. ಇದು ಕೂಡ ನಾವು ನೋಡಿದ್ದೀವಿ. ರೀಸೆಂಟಾಗಿ ಒಂದು ಒಡವೆಗೆ ಅದೇ ರೀತಿ ಆಗಿತ್ತು. ಹೊರ್ಗಡೆ ಮಾಡಿಸಿದ್ದು ಒಡವೆಗೆ ಈ ಥರ ಸೀಲ್ ಒತ್ತಿದ್ದಾರೆ, ಬಟ್ ಅದು ಬಂದು ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಇಲ್ಲ, ಅದನ್ನು ರಿಜೆಕ್ಟ್ ಮಾಡಿರು ಲಲಿತಾ ಜ್ಯುವೆಲ್ಸಲ್ಲೇ. ಅದನ್ನು ಅಲ್ಲಿ ರಿಟರ್ನ್ ಮಾಡೋದಕ್ಕೆ ಅಂತ ಹೋದಾಗ ಅವರು ರಿಜೆಕ್ಟ್ ಮಾಡಿರೋ, ತೊಗೊಂಡ್ಲಿಲ್ಲ. ಈ ರೀತಿ ಕೂಡ ಆಗುತ್ತೆ. ಕೆಲವೊಂದು ಚಿಕ್ಕ ಪುಟ್ಟ ಅಂಗಡೀಲಿ ಮೋಸ ಕೂಡ ಮಾಡ್ತಾರೆ. ನಂಬಿಕೆ ಇದ್ದು ಹಂಡ್ರೆಡ್ ಪರ್ಸೆಂಟು ಓಕೆ, ಬಟ್ ಕೆಲವೊಂದು ಟೈಮಾಗೆ ಅವರು ಕೂಡ ಮೋಸ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಒಂದು ಸ ಈ ಥರ ಗೋಲ್ಡ್ ಮೇಲೆಲ್ಲ ಇನ್ವೆಸ್ಟ್ ಮಾಡುವಾಗ ಒಂದು ಸ್ವಲ್ಪ ವಿಚಾರಿಸಿ ಒಳ್ಳೆ ಕಡೆ ನೀವು ಗೋಲ್ಡ್ನ ಪರ್ಚೇಸ್ ಮಾಡಿ. ಹಾಗೆ ಮತ್ತು ಇನ್ನೊಂದು ಏನಪ್ಪ ಬೆನಿಫಿಟ್ ಅಂದರೆ, ಗೋ ಲಲಿತಾದಲ್ಲಿ ನೀವು ನಿಮ್ಮ ಹತ್ರ ಇರೋ ಗೋಲ್ಡ್ ನೀವು ಅಡ್ವರ್ಟೈಸಲ್ಲೆಲ್ಲ ತೋರಿಸ್ತಾ ಇರ್ತಾರೆ, ಆ ರೀತಿ ಕೂಡ ಮಾಡ್ಬೋದು. ನಿಮ್ಮ ಹತ್ರ ಇರೋ ಹಳೆ ಗೋಲ್ಡ್ನ ಅಲ್ಲಿ ಇಟ್ಬಿಟ್ಟು ಹನ್ನೊಂದು ತಿಂಗಳು ನಂತರ ಹೊಸ ಗೋಲ್ಡ್ನ ತಗೊಂಡ್ರೆ ಅದಕ್ಕೂ ಕೂಡ ಅಷ್ಟೇ ಯಾವುದೇ ರೀತಿ ಮೇ ವೇಸ್ಟೇಜ್ ಇಲ್ಲದೆ ನಾವು ಎಷ್ಟು ಗ್ರಾಮ್ ಗೋಲ್ಡ್ನ ಇಟ್ಟಿರ್ತೀವಿ ಅಷ್ಟು ಗ್ರಾಮ್ ಕೂಡ ಅವತ್ತಿನ ರೇಟ್ ಎಷ್ಟಾದರೂ ಆಗಿರಲಿ, ನಾವು ಏನು nine one six purity gold ಇಟ್ಟಿರ್ತೀವಿ, ಹನ್ನೊಂದು ತಿಂಗಳು ನಂತರ ಯಾವುದೇ ರೀತಿ ವೇಸ್ಟ್ ಇಲ್ಜಿ ಇಲ್ಲದೆ ಹೊಸ ಗೋಲ್ಡ್ನ ತೊಗೋಬೋದು. ಇದು ಕೂಡ ಸ್ಕೀಮ್ ಇದೆ. ಹಾಗೆ ಅಮೌಂಟ್ ಕೂಡ ಇಡ್ಬೋದು. ಈಗ ಒಂದು ನಾಲ್ಕು ಲಕ್ಷ ಇಡ್ಬೋ ಇಟ್ಬಿಟ್ಟು ನಾವು ಆ ನಾಲ್ಕು ಲಕ್ಷಕ್ಕೆ ಎಷ್ಟು ಒಡವೆ ಬರುತ್ತೆ ಅದನ್ನೆಲ್ಲ ನಮ್ಗೆ ಅವರು ಎಂಟ್ರಿ ಹಾಕಿ ಎಲ್ಲ ಫುಲ್ ಫುಲ್ ಸ್ಲಿಪ್ ಎಲ್ಲ ಕೊಟ್ಟಿರ್ತಾರೆ. ಹನ್ನೊಂದು ತಿಂಗಳು ನಂತರ ಆ ನಾಲ್ಕು ಲಕ್ಷ ಅಮೌಂಟ್ಗೆ ಯಾವುದೇ ರೀತಿ ವೇಸ್ಟೇಜು, ಮೇಕಿಂಗ್ ಅಂತೂ ಅಲ್ಲಿ ಇರೋದೇ ಇಲ್ಲ, ವೇಸ್ಟೇಜ್ ಇದೇನು ಇಲ್ಲದೆ ನಾವು ಒಡವೆನ ತೊಗೋಬೋದು. ಫೈನಲಿ ಜಿ ಎಸ್ ಟಿ ಒಂದು ಕಟ್ಟಬೇಕಾಗುತ್ತೆ. ಜಿ ಎಸ್ ಟಿ ಪ್ರತಿಯೊಂದು ಒಡವೆಗೂ ಕೂಡ ಅಲ್ಲಿರುತ್ತೆ. ಒಂದು ಬಿಲ್ ಆಯಿತು ಅಂದರೆ ಆ ಬಿಲ್ಗೆ ಏನು ಜಿ ಎಸ್ ಟಿ ಬರುತ್ತೆ ಅದನ್ನು ಕಟ್ಟಬೇಕಾಗುತ್ತೆ. ಜಿ ಎಸ್ ಟಿ ಏನಿರುತ್ತೆ ಅದು ಗೋರ್ಮೆಂಟು ಟ್ಯಾಕ್ಸು, ಅದು ಅಂಗಡಿಯವ್ರಿಗೆ ಹೋಗೋದಿಲ್ಲ, ಅದು ಗೋರ್ಮೆಂಟ್ಗೆ ಸೇರುತ್ತೆ. ಈ ಥರ ದೊಡ್ಡ ಅಂಗಡಿಲೆಲ್ಲ ಲೆಕ್ಕ ಬೇಕಲ್ವ, ಹಾಗಾಗಿ ಅವರು ಜಿ ಎಸ್ ಟಿ ಕಂಪಲ್ಸರಿ ಇರುತ್ತೆ. ಚಿಕ್ಕ ಪುಟ್ಟ ಅಂಗಡಿಲವರೇ ನಮಗೆ ಜಿ ಎಸ್ ಟಿ ಇಲ್ಲದೇ ಬಿಲ್ ಕೂಡ ಕೊಡ್ತಾರೆ. ಬಟ್ ಈ ಕಡೆ ಇಂಥ ದೊಡ್ಡ ಅಂಗಡಿಲೆಲ್ಲ ಜಿ ಎಸ್ ಟಿ ಬಿಲ್ ಇರುತ್ತೆ. ಬಟ್ ನಮಗದು ಪ್ರೂಫ್ ಕೂಡ ಇರುತ್ತೆ. ನಮ್ಮ ಒಡವೆಗೊಂದು ಬಿಲ್ ಇರಲೇಬೇಕು. ನಾವು ಒಡವೆ ತುಂಬ ಜಾಸ್ತಿ ಒಡವೆ ತೊಗೊತೀವಿ ಅಂದರೆ ಆ ಒಡವೆಗೆ ಪ್ಯೂರಿಟಿಯಿಂದ ಹಿಡಿದು ಪ್ರತಿಯೊಂದು ಅದರಲ್ಲಿ ನಮಗೆ ಎಂಟ್ರಿ ಮಾಡಿರ್ತಾರೆ. ಬಿಲ್ ಇದ್ದಷ್ಟು ನಮಗೆ ಒಳ್ಳೆಯದು. ಹಾಗಾಗಿ ಆದಷ್ಟು ನೀವು ಚ ಜಾಸ್ತಿ ಒಡವೆ ತೊಗೊತೀರಾ, ಹಾಗೆ ಒಳ್ಳೆ ಕ್ವಾಲಿಟಿ ಒಡವೆ ಬೇಕು ಅಂದರೆ ಆದಷ್ಟು ಈ ಥರ ಒಳ್ಳೊಳ್ಳೆ ಅಂಗಡಿಗೆ ಹೋಗ್ಬಿಟ್ಟು ನೀವು ಗೋಲ್ಡ್ನ ಪರ್ಚೇಸ್ ಮಾಡಿ. ಚಿಕ್ಕ ಪುಟ್ಟ ಅಂಗಡೀಲಿ ಮಾಡ್ತೀರಾ ಅಂದರೆ ನಿಮ್ಗೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟು ನಂಬಿಕೆ ಇರಬೇಕು ಅಂಥ ಕಡೆ ಮಾಡಿ. ಎಲ್ಲಂದ್ರಲ್ಲೇ. ಮತ್ತು ನೈನ್ ಒನ್ ಸಿಕ್ಸ್ ಆದಷ್ಟು ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ತೀರಾ ಅಂದರೆ ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಇರೋ ಗೋಲ್ಡ್ನೇ ತೊಗೊಳ್ಳಿ. ಕಡಿಮೆ ರೇ ಅಮೌಂಟ್ ಕಮ್ಮಿ ಆಗುತ್ತೆ ಅಂತ ಇಲ್ಲ, eighty five K seventy five ಈ ಥರದ್ದೆಲ್ಲ ತೊಗೊಳೋದಕ್ಕೆ ಹೋಗಬೇಡಿ. ಆದಷ್ಟು ನೈನ್ ಒನ್ ಸಿಕ್ಸ್ ಏನಿರುತ್ತೆ ಅದನ್ನೇ ತೊಗೊಳ್ಳಿ. ಅದು ಮುಂದೆ ಕೂಡ ನಿಮಗೆ ಚಿನ್ನದ ಬೆಲೆ ಎಷ್ಟೇ ಜಾಸ್ತಿ ಆಗಲಿ ಅದೇ ಬೆಲೆ ಇರುತ್ತೆ ನಿಮಗೆ. ಹಾಗಾಗಿ ನೀವು ಅಮೌಂಟ್ ಕಮ್ಮಿ ಆಗುತ್ತೆ ಅಂತ ನೋಡಬೇಡಿ. ಅಮೌಂಟು ಏನಿರುತ್ತೆ ಅದು ಅವತ್ತಿನ ರೇಟು ಆ ರೇಟ್ಗೆ ಕೊಡೋದು. ಆದಷ್ಟು ನೈನ್ ಒನ್ ಸಿಕ್ಸ್ ಏನು ಗೋಲ್ಡ್ ಇರುತ್ತೆ ಅದನ್ನು ತೊಗೊಳ್ಳಿ. ಪ್ಯೂರಿಟಿ ನೈನ್ ಒನ್ ಸಿಕ್ಸ್ ಇರುತ್ತಲ್ಲ ಅದನ್ನೇ ತೊಗೊಳ್ಳಿ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you for watching. Thank you all.